ಕವಿ ಯಾರು ಕವಿ ಯಾರು ಬಹಳ ಹಳೆಯ ಶಬ್ದ ಕವಿ ಎಂಬುದು ವೇದದ ಕಾಲದ ಕವಿಗಳು ಕೂಡ ತಮ್ಮ ಹಿಂದಿನಿಂದ ಕವಿಗಳಾಗಿ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಹಿಂದಿನ ಕವಿಗಳಿಗೂ ನಾನೇನು ಕವಿಗಳಿದ್ದಾರೆ ಕವಿ ಹೇಳುತ್ತಾನೆ ಅದನ್ನು ತಿಳಿದುಕೊಳ್ಳುವವನಿಗೆ ರಸಿಕ ಎನ್ನುತ್ತಾರೆ ಹೃದಯ ಎನ್ನುತ್ತಾರೆ ಆದರೆ ಪಂಪನ ಕಾರ್ಯಕ್ಕೆ ಇದ್ದ ಕವಿತೆ ಕುಮಾರ ವ್ಯಾಸನ ಕಡಕೆ ಇದ್ದ ಕವಿತೆ ಇಂಜಿನ ನಮ್ಮ ಕದಕ್ಕೆ ಇದ್ದ ಕವಿತೆ ಎಲ್ಲದರಲ್ಲಿಯೂ ಒಂದು ಪ್ರವಾಹ ಇರುತ್ತದೆ ಭಗೀರಥನ ಕಡಕೆ ಇದ್ದ ಗಂಗೆ ನಮ್ಮ ಕಾಲಕ್ಕೂ ಇದ್ದಾರೆ ಆದರೆ ಆ ಕಾಲಕ್ಕೆ ಇದ್ದ ನೀರು ಈ ಕಾಲಕ್ಕೆ ಇಲ್ಲ ಅದು ಇದ್ದದ್ದು ನೀರೇ ಅದರ ತಂಪು ಅಂಜನಂತಹ ತಂಪೆ ಇರುತ್ತದೆ ಕೇಳುವವರ ಜನ ಅವರ ಸಂಸ್ಕಾರ ಬದಲಾಗಿದ್ದರೂ ಕೂಡ ಕೇಳಬೇಕೆಂಬುವ ಕುತೂಹಲ ಜಿಜ್ಞಾಸೆ ಎಲ್ಲಿಯವರಿಗೆ ಆ ಇರುತ್ತದೆಯೋ ಅಲ್ಲಿಯವರಿಗೆ ಕವಿಯ ಜೀವನ ಕಾವ್ಯ ಸಾರ್ಥಕವಾಗುತ್ತದೆ ಇಂಥ ಸಂಸ್ಕಾರ ಜನರಲ್ಲಿ ಕಡಿಮೆಯಾದಾಗ ಸಮಾಧಿಯಲ್ಲಿದ್ದ ಒಬ್ಬ ಗುರುವಿನ ಮಹಾತ್ಮ್ಯದಂತೆ ಅದು ಅಲ್ಲಿಯೇ ಸ್ತಬ್ಧವಾಗಿರುತ್ತದೆ ಮತ್ತೆ ಹೊಸ ಕಾಲ ಬಂದಾಗ ವಸಂತದ ಗಾಳಿ ಬೀಚಿದಾಗ ಮೋಟು ಮರ ಚಿಗಿಸಿ ಬರುವಂತೆ ಕವಿ ಮಾಡಿ ಮತ್ತೆ ಮತ್ತೆ ಚಿಗುರಿ ಬರುತ್ತೆ